Welcome to Kannada Global Affairs. May 11, 1998 ಮಧ್ಯಾಹ್ನ ಸರಿಯಾಗಿ 3:45 ಭಾರತವು ಯಶಸ್ವಿ ಪರಮಾಣು ಪರೀಕ್ಷೆಯನ್ನು ನಡೆಸುತ್ತಿದ್ದಂತೆ Rajasthan ದ ಪೋಖ್ರಾನ್ನಲ್ಲಿ ಭಾರೀ ಸ್ಫೋಟ ಸಂಭವಿಸಿತು. ಪರೀಕ್ಷೆಯ ನಂತರ ಪೋಖ್ರಾನ್ ಪ್ರದೇಶವು ಭಾರತ್ ಮಾತಾ ಕಿ ಜೈ ಎಂಬ ಉತ್ಸಾಹಭರಿತ ಘೋಷಣೆಯೊಂದಿಗೆ ಪ್ರತಿಧ್ವನಿಸಿತು. ಅಂದಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ದೆಹಲಿಯಲ್ಲಿ ಮಾತನಾಡುತ್ತಾ ಅತಿಯಾದ ಹೆಮ್ಮೆ ಮತ್ತು ಉತ್ಸಾಹದಿಂದ ಪರಮಾಣು ರಾಷ್ಟ್ರವೆಂದು ಅಧಿಕೃತವಾಗಿ ಘೋಷಿಸಿದರು. ಭಾರತವು ಪರಮಾಣು ಶಕ್ತಿಯಾಗುವಲ್ಲಿ ಅದರ ಪ್ರಯಾಣವು 1954ರಿಂದ ಪ್ರಾರಂಭವಾಗುತ್ತದೆ. ಭಾರತದಲ್ಲಿ ಪರಮಾಣು ಶಕ್ತಿ ಇಲಾಖೆಯು ಸ್ಥಾಪನೆಗೊಂಡಾಗ ಭಾರತವು ಪರಮಾಣು ಶಕ್ತಿಯಾಗುವತ್ತ ಹೆಜ್ಜೆಯನ್ನು ಹಾಕಿತು ಮತ್ತು ಜಾಗತಿಕ ವೇದಿಕೆಯಲ್ಲಿ ಎಲ್ಲ ವಿರೋಧಗಳ ನಡುವೆಯೂ ತನ್ನ ಅದಮ್ಯ ಧೈರ್ಯವನ್ನು ತೋರಿಸಿತು. ಆಗಿನ ಪ್ರಧಾನಮಂತ್ರಿಯಾದ PV Narasimha Rao ಅವರು ಡಿಸೆಂಬರ್ 1995ರಲ್ಲಿ ಪರಮಾಣು ಪರೀಕ್ಷೆಯನ್ನು ನಡೆಸಲು ಅನುಮತಿಯನ್ನು ನೀಡಿದರು. ಆದರೆ ರಾಜಕೀಯ ಕಾರಣಗಳಿಂದ ಪರೀಕ್ಷೆಯನ್ನು ಮುಂದೂಡಬೇಕಾಯಿತು. ದೇಶದಲ್ಲಿ ಬದಲಾಗುತ್ತಿರುವ ರಾಜಕೀಯ ಸಮೀಕರಣಗಳ ಜೊತೆಗೆ 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ NDA ಸರ್ಕಾರ ರಚನೆಯಾಯಿತು. ಸರ್ಕಾರ ರಚನೆಯಾದ 2 ತಿಂಗಳ ನಂತರ ಅಣ್ವಸ್ತ್ರ ಪರೀಕ್ಷೆಯನ್ನು ನಡೆಸುವ ಮೂಲಕ ಜಗತ್ತಿಗೆ ತನ್ನ ಶಕ್ತಿಯನ್ನು ಪ್ರದರ್ಶಿಸಿತು. ಈ ಕಾರ್ಯಾಚರಣೆಯು ಅತ್ಯಂತ ಗೌಪ್ಯವಾಗಿ ನಡೆಸಲಾಗುತ್ತಿತ್ತು. ಆರಂಭಿಕ ಹಂತದಲ್ಲಿ ಕೇವಲ 5 ಜನರಿಗೆ ಮಾತ್ರ ತಿಳಿದಿತ್ತು. ಉಳಿದವರಿಗೆ ಇದರ ಬಗ್ಗೆ ಯಾವುದೇ ಸುಳಿವು ಕೂಡ ತಿಳಿದಿರಲಿಲ್ಲ. ಬಾರ್ಕ್ ಅಂದರೆ ಬಾಬಾ ಅಣು ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳಿಗೆ ಮಾತ್ರ ಪರಮಾಣು ಪರೀಕ್ಷೆಯನ್ನು ನಡೆಸುವ ಭಾರತ ಸರ್ಕಾರದ ನಿರ್ಧಾರವನ್ನು ಏಪ್ರಿಲ್ 20, 1998ರಂದು ತಿಳಿಸಲಾಗಿತ್ತು. ಈ ಕಾರ್ಯಾಚರಣೆಯ ಸಲುವಾಗಿ ಬಾರ್ಕ್ ಸಂಸ್ಥೆಯ ವಿಜ್ಞಾನಿಗಳು ಸಣ್ಣ ಸಣ್ಣ ಗುಂಪುಗಳಾಗಿ ಪೋಖ್ರಾನ್ ಕಡೆಗೆ ಹೆಜ್ಜೆಯನ್ನಿಟ್ಟರು. ಈ ಪೋಖ್ರಾನ್ ಪರೀಕ್ಷೆಯು ಅತ್ಯಂತ ಗೌಪ್ಯವಾಗಿರಲು ಕಾರಣ ವಿಜ್ಞಾನಿಗಳು ತಮ್ಮ ಕುಟುಂಬದವರಿಗೆ ತಾವು ದೆಹಲಿಯ ಸಮ್ಮೇಳನದಲ್ಲಿ ಭಾಗವಹಿಸುವುದಾಗಿಯೂ ಮತ್ತು 20 ದಿನಗಳ ಕಾಲ ಯಾವುದೇ ಫೋನ್ ಸಂಪರ್ಕ ಸಿಗುವುದಿಲ್ಲವೆಂದು ಅವರು ಅವರಿಗೆ ವಿಷಯವನ್ನು ತಿಳಿಸುತ್ತಾರೆ. ಈ ಮಿಷನ್ ಅನ್ನು ರಹಸ್ಯವಾಗಿಡಲು ಪ್ರತಿ ವಿಜ್ಞಾನಿಗಳು ತಮ್ಮ ಹೆಸರನ್ನು ಕೂಡ ಬದಲಾಯಿಸಿಕೊಂಡು ಅವರು ಪೋಖ್ರಾನ್ ತಲುಪಿದ ನಂತರ ಅವರಿಗೆ ಇಂಡಿಯನ್ ಆರ್ಮಿಯ ಸಮವಸ್ತ್ರವನ್ನು ನೀಡಲಾಗುತ್ತದೆ. ವಿಜ್ಞಾನಿಗಳು ಪೋಖ್ರಾನನ್ನೇನೋ ತಲುಪಿದರು, ಆದರೆ ಇಲ್ಲಿ ನಿಜವಾದ ಸಮಸ್ಯೆ ಇದ್ದದ್ದು ಆ ಅಣುಬಾಂಬ್ಗಳನ್ನು ಪೋಖ್ರಾನ್ಗೆ ತಲುಪಿಸುವುದು. ಪರಮಾಣು ಬಾಂಬ್ಗಳನ್ನು ಮುಂಬೈಗೆ ಭೂಗತ ಪ್ರದೇಶದಲ್ಲಿ ರಕ್ಷಿಸಿಡಲಾಗಿತ್ತು. ಇವುಗಳಿಗೆ ಕ್ಯಾಂಟೀನ್ ಸ್ಟೋರ್ ಎಂಬ ಕೋಡ್ ಅನ್ನು ಕೂಡ ನೀಡಲಾಗಿತ್ತು. ಇವುಗಳನ್ನು 80ರ ದಶಕದಲ್ಲಿಯೇ ಶೇಖರಿಸಿಡಲಾಗಿತ್ತು. ಪರಮಾಣು ಬಾಂಬ್ಗಳನ್ನು ಶೇಖರಿಸಿದ ಸ್ಥಳವನ್ನು ಕೇವಲ ವರ್ಷಕ್ಕೆ ಒಂದು ದಿನ ಮಾತ್ರ ತೆರೆಯಲಾಗುತ್ತಿತ್ತು, ಅದು ವಿಶ್ವಕರ್ಮ ಪೂಜೆಯ ದಿನದಂದು.
ಯೋಜನೆಯ ಆರಂಭಿಕ ಹಂತದ ಪ್ರಕಾರ ಪ್ಲುಟೋನಿಯಂ ಅನ್ನು ಚೆಂಡಿನ ಆಕಾರದಲ್ಲಿ ತಯಾರಿಸಲಾಗುತ್ತಿತ್ತು. ಇದು ಟೆನ್ನಿಸ್ ಬಾಲ್ಗಿಂತ ಸ್ವಲ್ಪ ದೊಡ್ಡದಾಗಿತ್ತು. ಈ ಚೆಂಡಿನ ತೂಕ 3ರಿಂದ 8 ಕೆಜಿಯ ನಡುವೆ ಇತ್ತು. ಇವುಗಳನ್ನು ಕಪ್ಪು ಪೆಟ್ಟಿಗೆಯಲ್ಲಿ ಸುರಕ್ಷಿತವಾಗಿ ಭದ್ರವಾಗಿ ಪ್ಯಾಕಿಂಗ್ ಮಾಡಲಾಗಿತ್ತು, ಏಕೆಂದರೆ ಇವುಗಳನ್ನು ಸಾಗಿಸುವ ಸಮಯದಲ್ಲಿ ಯಾವುದೇ ಹಾನಿಯಾಗಬಾರದೆಂದು. ತಮ್ಮ ಸ್ವಂತ ಭದ್ರತಾ ಸಿಬ್ಬಂದಿಗೂ ಕೂಡ ಈ ಮಾಹಿತಿಯನ್ನು ನೀಡದೆ ಚೆಂಡಿನ ರೂಪದಲ್ಲಿರುವ ಸ್ಫೋಟಕಗಳನ್ನು ಸಾಗಿಸುವುದು ಬಾರ್ಕ್ ವಿಜ್ಞಾನಿಗಳಿಗೆ ದೊಡ್ಡ ಸವಾಲೇ ಆಗಿತ್ತು. ಇದಾದ ನಂತರ ಬಾರ್ಕ್ ವಿಜ್ಞಾನಿಗಳು ದಕ್ಷಿಣದಲ್ಲಿರುವ ತಮ್ಮ ಮತ್ತೊಂದು ಪರಮಾಣು ಸ್ಥಾವರಕ್ಕೆ ಕೆಲವೊಂದು ಉಪಕರಣಗಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಅಂದು ಅವರು ತಮ್ಮ ಸಿಬ್ಬಂದಿಗೆ ಅವುಗಳನ್ನು ತೆಗೆದುಕೊಂಡು ಹೋಗಲು ತಿಳಿಸುತ್ತಾರೆ. ಈ ಕಾರಣಕ್ಕಾಗಿಯೇ ರಾತ್ರೋರಾತ್ರಿ ವಿಶೇಷ ಬೆಂಗಾವಲು ಪಡೆಗಳ ಮೂಲಕ ಅದನ್ನು ಸಾಗಿಸಿ ವಿಮಾನ ನಿಲ್ದಾಣಕ್ಕೆ ಕರೆದೊಯ್ಯಲಾಗುತ್ತದೆ ಮತ್ತು ಈ ಸ್ಫೋಟಕಗಳನ್ನು AM-32 ವಿಮಾನದ ಮೂಲಕ ಜೈಸಲ್ಮೇರ್ಗೆ ಕೊಂಡೊಯ್ಯಲಾಗುತ್ತದೆ. ಯಾವುದೇ ಸದ್ದುಗದ್ದಲವಿಲ್ಲದೆ ಪೋಖ್ರಾನ್ಗೆ ಆ ಸ್ಫೋಟಕಗಳನ್ನು ಕೊಂಡೊಯ್ಯಲಾಯಿತು. ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತ ಭಾರತ ಪರಮಾಣು ಶಕ್ತಿ ರಾಷ್ಟ್ರವಾಗಲು ಕೇವಲ ಒಂದು ಹೆಜ್ಜೆ ದೂರದಲ್ಲಿತ್ತು. ಆದರೆ ಈಗ ಅಮೆರಿಕಾಗೆ ಕಣ್ಣು ತಪ್ಪಿಸಿ ಈ ಕಾರ್ಯಾಚರಣೆ ಯಶಸ್ವಿಯಾಗಿಸುವುದು ಭಾರತದ ಮುಂದಿರುವ ದೊಡ್ಡ ಸವಾಲಾಗಿ ಕಾಣುತ್ತಿತ್ತು. ವಾಸ್ತವಿಕವಾಗಿ ಅಮೆರಿಕವು ತನ್ನ ಗುಪ್ತಚರ ಉಪಗ್ರಹದ ಮೂಲಕ ಭಾರತದ ಪ್ರತಿಯೊಂದು ಹೆಜ್ಜೆಯ ಮೇಲೆ ತೀವ್ರ ನಿಗಾವನ್ನು ಇರಿಸಿತ್ತು. ಆದ್ದರಿಂದ ಎಲ್ಲವನ್ನೂ ಬಹಳ ಎಚ್ಚರಿಕೆ ಮತ್ತು ಶಾಂತಿಯುತವಾಗಿ ಮಾಡಬೇಕಾಗಿತ್ತು. ಆದ್ದರಿಂದ ಬಾರ್ಕ್ ವಿಜ್ಞಾನಿಗಳು ರಾತ್ರಿ ಕತ್ತಲೆಯಲ್ಲಿಯೇ ತಮ್ಮ ಕೆಲಸವನ್ನು ಪ್ರಾರಂಭಿಸುತ್ತಿದ್ದರು ಮತ್ತು ಹಗಲು ಹೊತ್ತಿನಲ್ಲಿ ಅಮೆರಿಕಾದ ಸ್ಯಾಟಲೈಟ್ಗಳ ಮೇಲೆ ಕಣ್ಗಾವಲನ್ನು ಇಡುತ್ತಿದ್ದರು. ಮೇ 11, 1999ರಂದು ಆ ದಿನ ವಿಜ್ಞಾನಿಗಳು ತಮ್ಮ ಕೆಲಸವನ್ನು ಆರಂಭಿಸಿದರು. ಆದರೆ ದುರಾದೃಷ್ಟವಶಾತ್ ಪೋಖ್ರಾನ್ ವ್ಯಾಪ್ತಿಯಲ್ಲಿ ಗಾಳಿಯ ವೇಗ ಹೆಚ್ಚಾಗಿದ್ದು, ಈ ವೇಗದಿಂದ ಹತ್ತಿರದ ಹಳ್ಳಿಗಳಿಗೆ ಪರಮಾಣು ವಿಕಿರಣಗಳು ಹರಡುವ ಅಪಾಯವಿದ್ದ ಕಾರಣ ಕಾರ್ಯಾಚರಣೆಯನ್ನು ಸ್ವಲ್ಪ ಸಮಯದವರೆಗೂ ನಿಲ್ಲಿಸಲಾಯಿತು. ಆದರೆ ಸ್ವಲ್ಪ ಕ್ಷಣಗಳ ಕಾದ ನಂತರ ಗಾಳಿಯ ವೇಗ ಸಾಮಾನ್ಯವಾಯಿತು ಮತ್ತು ಪರಮಾಣು ಮಿಷನ್ನ ಇನ್ಚಾರ್ಜ್ ಆದಂತಹ ಗೋಪಾಲ್ ಚಿದಂಬರಂ ಮತ್ತು APJ Abdul Kalam ಅವರು ಅಧಿಕಾರ ವಹಿಸಿಕೊಂಡು ಕಾರ್ಯಾಚರಣೆಯನ್ನು ಮುನ್ನಡೆಸಿದರು. ಸಮಯ ಸರಿಯಾಗಿ 3:45 ಪರಮಾಣು ಸ್ಫೋಟವು ಇಡೀ ಪೋಖ್ರಾನ್ ಪ್ರದೇಶವನ್ನು ಬೆಚ್ಚಿ ಬೀಳಿಸಿತು. ಬಂಕರ್ನೊಳಗೆ ಕುಳಿತಿದ್ದ ಕಂಪ್ಯೂಟರ್ ಪರದೆಯ ಮೇಲೆ ರೆಡ್ ಲೈಟ್ ಪರಮಾಣು ಪರೀಕ್ಷೆ ಯಶಸ್ವಿಗೆ ಸಾಕ್ಷಿಯಾಗಿತ್ತು. ಈ ವಿಹಂಗಮ ದೃಶ್ಯವನ್ನು ಕಂಡು ಅಲ್ಲಿದ್ದ ಸೈನಿಕರು ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಯನ್ನು ಮೊಳಗಿಸಿದರು. ಮತ್ತೊಂದೆಡೆ ಅಂದಿನ ಪ್ರಧಾನಮಂತ್ರಿಗಳ ಕಾರ್ಯದರ್ಶಿ ಬ್ರಿಜೇಶ್ ಮಿಶ್ರಾ ಅವರು ಟೆಲಿಫೋನ್ ಬಳಿಯೇ ಮಿಷನ್ ಯಶಸ್ವಿ ಆಗುವುದನ್ನು ಕಾಯುತ್ತಾ ಕುಳಿತಿದ್ದರು. ಆಗ ಪೋಖ್ರಾನ್ನಲ್ಲಿ ಯಶಸ್ವಿಯಾದ ಸುದ್ದಿ ಕೇಳಿ ಹರ್ಷದಿಂದ ಪ್ರಧಾನಿಯವರಿಗೆ ಸಂದೇಶವನ್ನು ಕಳಿಸುತ್ತಾರೆ. ನಂತರ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ರವಾನಿಸುತ್ತಾರೆ. ಪರಮಾಣು ಭದ್ರತೆಯಲ್ಲಿ ನಾವು ಇಂದು ಸ್ವಾವಲಂಬಿಗಳಾಗಿದ್ದೇವೆ ಎಂದು ಹೆಮ್ಮೆ ಪಡುವ ಕ್ಷಣವಾಗಿದೆ ಎಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶಕ್ಕೆ ತಿಳಿಸುತ್ತಾರೆ. ಈ ದಿನದ ಮಹತ್ವವನ್ನು ಪರಿಗಣಿಸಿ ಭಾರತ ಸರ್ಕಾರವು ಮೇ 11 ರಾಷ್ಟ್ರೀಯ ತಂತ್ರಜ್ಞಾನ ದಿನವನ್ನಾಗಿ ಆಚರಿಸುತ್ತದೆ. ಇದರೊಂದಿಗೆ ಭಾರತವು ಪರಮಾಣು ಶಕ್ತಿಯಾಗಿ ಇಡೀ ಜಗತ್ತಿನ ಮುಂದೆ ಎದೆಯುಬ್ಬಿಸಿ ನಿಲ್ಲುವಂತಹ ರಾಷ್ಟ್ರವಾಗಿ ಇಂದು ಹೊರಹೊಮ್ಮಿದೆ. ಸ್ನೇಹಿತರೆ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.